ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಂಬರುವ ಶಿಕ್ಷಕರ ನೇಮಕಾತಿಯೊಳಗಡೆ B.Com B.Ed ಪದವೀಧರರಿಗೆ ಅವಕಾಶ ಕೊಡ್ತಾರ? ವಸತಿ ಶಾಲೆಯ ವಾರ್ಡನ್ ಹುದ್ದೆಗಳಿಗೆ B.Com B.Ed ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಿಲ್ಲ. ಟಿ ಇ ಟಿ ಬರೆಯಾಕ B.Com B.Ed ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟಾರ, ಬಿ ಎಡ್ ಮಾಡಾಕ B.Com ಪದವೀಧರರಿಗೆ ಅವಕಾಶ ಕೊಟ್ಟಾರ. ಹೈಕೋರ್ಟ್ ಕೂಡ ಹೇಳಿದೆ, B.Com B.Ed ಅಭ್ಯರ್ಥಿಗಳನ್ನ ನೀವು ಜಿ ಪಿ ಟಿ ನೇಮಕಾತಿ ಒಳಗಡೆ, ಶಾಲಾ ಶಿಕ್ಷಕರ ನೇಮಕಾತಿಯೊಳಗಡೆ ಪರಿಗಣಿಸಬೇಕಂತ ಹೇಳಿದೆ. ಆದರೂ ಕೂಡ ಯಾಕೆ ಇಷ್ಟು ಸರ್ಕಾರ B.Com B.Ed ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಿಲ್ಲ? ಮುಂಬರುವ ದಿನದೊಳಗಡೆ ಅವಕಾಶ ಕೊಡಬೇಕಾದ್ರೆ ಯಾವೆಲ್ಲ ರೀತಿಯೊಳಗ ನಾವು ನಮ್ಮ ಹಕ್ಕನ್ನ ಕೇಳಬಹುದು ಎನ್ನುವಂತಹ ವಿಧಾನವನ್ನ ಈ ಒಂದು ವಿಡಿಯೋದೊಳಗೆ ಹೇಳ್ತಾ ಇದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ಎಜು ಕ್ರಿಯೇಟಿವಿಟಿಗೆ ಭೇಟಿ ಕೊಡ್ತಾ ಇದ್ರಾ ಅಥವಾ ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮುಂಬರುವ ಎಲ್ಲಾ ವಿಡಿಯೋಗಳಿಗೆ ಅಪ್ಡೇಟ್ ಆಗ್ರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಆತ್ಮೀಯರೇ, ಇದು ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಹದಿನೈದರೊಳಗಡೆ B.Com ಅಭ್ಯರ್ಥಿಗಳಿಗೆ ಬಿ ಎಡ್ ಅನ್ನ ಮಾಡಾಕ ಅವಕಾಶ ಕೊಡ್ತಾರೆ ಮೊದಲಿಗೆ. ತದನಂತರ ಅದೇ B.Com ಅಭ್ಯರ್ಥಿಗಳಿಗೆ ಬಿ ಎಡ್ ಅನ್ನ ಮಾಡಿದ ನಂತರ ಐದು ವರ್ಷದ ನಂತರ ಎರಡ್ ಸಾವಿರದ ಇಪ್ಪತ್ತರೊಳಗಡೆ ಟಿ ಇ ಟಿ ಪರೀಕ್ಷೆಯನ್ನ ಬರ್ಲಿಕ್ಕೆ ಅವಕಾಶ ಕೊಡ್ತಾರೆ. ಅದೇ ರೀತಿಯಾಗಿ ಮುಂದೆ ಸರ್ಕಾರದ ಒಳಗಡೆ ಏನು ಅತಿಥಿ ಶಿಕ್ಷಕರನ್ನ ತುಂಬಿಕೊಳ್ಳಲು ಸ ಕಲಿಸಲು ಸರ್ಕಾರದವರು B.Com B.Ed ಅಭ್ಯರ್ಥಿಗಳಿಗೆ ಸೇವೆ ಮಾಡಕ್ಕೆ ಅವಕಾಶ ಕೊಡ್ತಾರ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು G P S T R ಹದಿನೈದು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿ ಒಳಗಡೆ ಅವಕಾಶ ಮಾಡಿಕೊಡೋದಿಲ್ಲ. ಆ ಒಂದು ಕಾರಣ ಇಟ್ಕೊಂಡು ನಮ್ಮ ಕರ್ನಾಟಕದ ಅನೇಕ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳು ಕರ್ನಾಟಕದ ಉಚ್ಚ ನ್ಯಾಯಾಲಯಕ್ಕ ಮೇಲ್ಮನವಿಯನ್ನು ಸಲ್ಲಿಸ್ತಾರ, ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಜಿ ಪಿ ಟಿ ಒಳಗಡೆ ನಮಗೂ ಅವಕಾಶ ಕೊಡ್ಬೇಕಪ್ಪ ಅಂತ. ಸೊ ಅಲ್ಲಿ ಕೂಡ ಉಚ್ಚ ನ್ಯಾಯಾಲಯ ಹೇಳ್ತದ, ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಹೇಳ್ತಾರ, ಇಲ್ಲ ನೀವು B.Com ಅಭ್ಯರ್ಥಿಗಳಿಗೆ ಮೀನ್ಸ್ ಅವರನ್ನ ಕಡೆಗಣಿಸಿ ಅವರ ಅರ್ಜಿಯನ್ನು ನೀವು ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅದೇ ರೀತಿ ಒಂದು ತೀರ್ಪನ್ನು ಕೂಡ ಹೈಕೋರ್ಟ್ ಕೊಡ್ತದ. ಆದರೆ ಮುಂದುವರೆದು ಇಲ್ಲಿ ಯಾವುದೇ ರೀತಿಯೊಳಗಡೆ ಜಿ ಪಿ ಟಿ ಶಿಕ್ಷಕರ ನೇಮಕಾತಿ, ಟೀಚರ್ ರಿಕ್ರೂಟ್ಮೆಂಟ್ ಒಳಗಡೆ ಅವರನ್ನ ಕಡೆಗಣಿಸ್ತಾರೆ. It means ಅವರಿಗೆ ಅಕ್ಸೆಪ್ಟ್ ಮಾಡ್ಕೊಳ್ತಿಲ್ಲ. ಮುಂದುವರೆದು ಅನೇಕ ಅಭ್ಯರ್ಥಿಗಳು ಕೂಡ ಒಂದು ಶಾಲಾ ಶಿಕ್ಷಕರ ಶಾಲಾ ಶಿಕ್ಷಣ ಇಲಾಖೆಯ ಒಳಗಡೆ ಬರುವಂತಹ ಶಿಕ್ಷಣ ಸಚಿವರನ್ನ, ಇಲಾಖೆಯ ಕಾರ್ಯದರ್ಶಿಗಳನ್ನು ಕೂಡ ಭೇಟಿ ಆಗ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಅಭ್ಯರ್ಥಿಗಳೇ. ಇದು ಕೂಡ ಅನೇಕ ಬಾರಿ ಆ, ಎಲ್ಲ ಒಂದು ಪ್ರಸಾರ ವಾರ್ತಾ ಭಾರತಿ ಒಳಗಡೆ ಕೂಡ ಏನಾಗಿದೆ, ಆಮ್, ಪ್ರಕಟಗೊಂಡಿದೆ. ಏನಪ್ಪಾ, B.Com B.Ed ಅಭ್ಯರ್ಥಿಗಳಿಗೆ ನೇಮಕಾತಿ ಫಜೀತಿ, ಇವರನ್ನು ನೇಮಕಾತಿಗಳು ಕನ್ಸಿಡರ್ ಮಾಡಿಲ್ಲ. ನಾನು ಪದೇ ಪದೇ ಸರ್ಕಾರಕ್ಕೆ ಹೇಳೋದಿಷ್ಟೇ, ಪ್ರತಿಯೊಬ್ಬ B.Com B.Ed ಅಭ್ಯರ್ಥಿಗಳು ಎಷ್ಟು ಉಳಿದ ಎಲ್ಲ ಅಭ್ಯರ್ಥಿಗಳು ಸಮಾಜ ವಿಜ್ಞಾನ ವಿಷಯಕ್ಕೆ ಎಷ್ಟು ಅರ್ಹತೆಯನ್ನು ಪಡೆದಾರ ಅಷ್ಟು ಅರ್ಹತೆಯನ್ನು ಇವ್ರ ಕಡೆ ಇದೆ. ನೀವು ಅರ್ಹತೆಯನ್ನ ಸಿ ಇ ಟಿ ಪರೀಕ್ಷೆಗಳ ಮುಖಾಂತರ ಆದ್ರೂ ಚೆಕ್ ಮಾಡ್ಬೋದಾ?
ಇಲ್ಲ ಅಂತಂದ್ರೆ ನೀವು ಪ್ರತ್ಯೇಕವಾದಂತಹ ಪೇಪರ್ ಅನ್ನ ಇವರಿಗಿಟ್ಟು ಸೆಲೆಕ್ಷನ್ ಮಾಡ್ಬೋದಾ? ಬಟ್ ಅದ್ಯಾವುದೇ ಇಲ್ಲದೆ ನೀವು ಅವಕಾಶ ಕೊಡ್ತಿಲ್ಲ. ಮುಂದುವರೆದು ವಾಣಿಜ್ಯ ಶಿಕ್ಷಕರ ಕನಸು ಭಗ್ನ ಅಂತ ನಾವು ಇನ್ನೊಂದು ನ್ಯೂಸ್ ಪೇಪರ್ ಆರ್ಟಿಕಲ್ ನೋಡಿದ್ವಿ. ನೋಡಿ, ಎಷ್ಟೋ ಹತ್ತು ಸಾವಿರಕ್ಕಿಂತ ಅಧಿಕ ಬಿಕಾಮ್ ಬಿ ಎಡ್ ಅಭ್ಯರ್ಥಿಗಳು ನಮ್ಮ ಒಂದು ಸದ್ಯದ ಒಂದು ವಾಸ್ತವ ಸ್ಥಿತಿಯೊಳಗೆ ಅದಾರ. ಆದ್ರೆ ಅವ್ರಿಗೆಲ್ಲ ಅವಕಾಶ ಸಿಗದೇ ಇರುವುದು ನಮಗೊಂದು ದುಃಖಕರ ಸಂಗತಿ ಅಂತ ಹೇಳ್ತೀನಿ ನಾನು. ಅದೇ ರೀತಿಯಾಗಿ ಬಿಕಾಮ್ ಪದವೀಧರರು ಏನಿದಾರಲ್ಲ, ಅವ್ರು ಬಿ ಎಡ್ ಮಾಡಿದವರು ಒರಿಸ್ಸಾ ರಾಜ್ಯದೊಳಗೆ ಕೂಡ ಒರಿಸ್ಸಾ ಒಂದು ಉಚ್ಚ ನ್ಯಾಯಾಲಯ ಕೂಡ ಹೇಳಿಬಿಟ್ಟಿದೆ, ಇಲ್ಲ ಅವ್ರಿಗೆ ಕೂಡ ನೀವು ಅವಕಾಶ ಕೊಡ್ಬೇಕಂತ. ಅಲ್ಲಿ ಅವಕಾಶ ಕೊಡಲಾಗಿದೆ. ಬಟ್ ಕರ್ನಾಟಕ ಸರ್ಕಾರ ಯಾಕೆ ಕರ್ನಾಟಕದೊಳಗಡೆ ಅವಕಾಶ ಕೊಡ್ತಾ ಇಲ್ಲ? ಇದೊಂದು ದುರದೃಷ್ಟ ಸಂಗತಿ. ಮುಂದುವರೆದು ಇಲ್ಲಿ ನಾವು ವಾರ್ಡನ್ ಹುದ್ದೆಗಳಿಗೆ ಅಂತ ಬಂದಾಗ ನಾವು ವಸತಿ ಶಾಲೆಗಳಿಗೆ ವಾರ್ಡನ್ ಹುದ್ದೆಗಳ ಕೂಡ ನೇಮಕಾತಿ ಆಗ್ತಾ ಇದಾವ, ಮುಂಬರುವ ದಿನದೊಳಗೆ ಆಗ್ತದ. ಬಟ್ ಇಲ್ಲಿ ಬಿಕಾಮ್ ಅಭ್ಯರ್ಥಿಗಳಿಗೆ ಏನು ಅವ್ರು ಬಿ ಎಡ್ ಮಾಡಿರ್ತಾರಲ್ಲ ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ. ಇನ್ನು ಬಿ ಎ ಅವ್ರು ಬಿ ಎಸ್ ಸಿ ಮಾಡಿದವ್ರಿಗೆ ಅವಕಾಶ ಕೊಡ್ತಾ ಇದ್ದಾರೆ, ಬಟ್ ಬಿ ಕಾಮ್ ಮಾಡಿದವ್ರಿಗೆ ಯಾಕೆ ಕೊಡ್ತಾ ಇಲ್ಲ? ಸೊ ಇಷ್ಟು ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಯಾವೊಬ್ಬ ಪ್ರತಿಯೊಬ್ಬ ವಿದ್ಯಾರ್ಥಿ ಬಿಕಾಮ್ ಬಿ ಎಡ್ ಅನ್ನ ಮಾಡಿ ಮುಗಿಸಿದಾರೋ ಅವರು ಕೂಡ ಅಷ್ಟು ಕೆಪಾಸಿಟಿ ಇದೆ, ನಾನು ಕೂಡ ಆಗ್ಬಲ್ಲೆ ಅಂತ. ನೀವು ಹಂಗೆಲ್ಲ ಚೆಕ್ ಮಾಡ್ತಿದ್ರೆ ಸಿ ಇ ಟಿ ಪರೀಕ್ಷೆ ಒಳಗಡೆ ನೀವು ಅವರ ಒಂದು ವಿದ್ಯೆಯನ್ನ, ಅವರ ಬುದ್ಧಿಯನ್ನ ಚೆಕ್ ಮಾಡ್ಬೋದು. ಅದ್ ಬಿಟ್ಟು ನೀವು ಅವಕಾಶ ವಂಚಿತರನ್ನಾಗಿ ಮಾಡಿದ್ರೆ ಅವ್ರಿಗೆ ದಯವಿಟ್ಟು it means ಅವರು ಕಲಿತ ವಿದ್ಯೆಗೆ ಅವ್ರಿಗೆ ಉದ್ಯೋಗ ಸಿಗದೆ ರೀತಿಯೊಳಗೆ ಆಗಬಹುದು. ಮುಂದುವರೆದು ನೀವು ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇದ್ದೀರಿ, ಘನವೆತ್ತ ಧಾರವಾಡ ಹೈಕೋರ್ಟ್ ಕೂಡ ಹೇಳಲಾಗಿದೆ. ಏನಪ್ಪಾ ಏನ್ ಹೇಳಲಾಗಿದೆ? ಇಲ್ಲ ನೀವು ಅವ್ರಿಗೆ ಅವಕಾಶ ಕೊಡ್ರಿ ಅಂತ ಹೇಳ್ಬಿಟ್ಟಾರ. ಬಟ್ ಅವಕಾಶ ಕೊಡ್ತಾ ಇಲ್ಲ. ಅನೇಕ ಬಾರಿ ಅನೇಕರು ಕೂಡ, ಅನೇಕ ಬಿಕಾಮ್ ಮತ್ತು ಬಿ ಎಡ್ ಪದವೀಧರರು ಕೂಡ ನೇರವಾಗಿ ಶಿಕ್ಷಣ ಸಚಿವರಿಗೆ ಭೇಟಿಯಾದ್ರೂ ಕೂಡ ಅವರು ಅನೇಕ ಸಮಂಜಸ ಉತ್ತರಗಳನ್ನು ಕೊಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯಾದಂತಹ ವಾಸ್ತವಿಕ ಒಂದು ವಿಷಯವನ್ನ ಅರ್ಥ ಮಾಡಿಕೊಂಡು ಅವಕಾಶ ಕೊಡದೇ ಇರೋದು ಇನ್ನೊಂದು ಖೇದಕರ ಸಂಗತಿ. ಈ ರೀತಿಯಾಗಿ ಬಿಕಾಮ್ ಬಿ ಎಡ್ ಅಭ್ಯರ್ಥಿಗಳು ಸದ್ಯದ ಪರಿಸ್ಥಿತಿಯೊಳಗಡೆ ಅವರು ಎಲ್ಲ ಒಂದು ಗುಣಮಟ್ಟದ ಉತ್ತಮ ಮತ್ತು ಪದವಿಗಳನ್ನ ಪಡೆದರೂ ಕೂಡ ಅವಕಾಶ ಕೊಡದೇ ಇರೋದು. ಮತ್ತೊಂದು ವಿಚಾರ ಏನಂತಂದ್ರ, ಇಲ್ಲ ಅವ್ರಿಗೆ ನಾವು ಪಿ ಯು ಸಿ ಒಳಗೆ ಶಿಕ್ಷಕರಾಗ್ಲಿಕ್ಕೆ, ಉಪನ್ಯಾಸಕರಾಗ್ಲಿಕ್ಕೆ ಬಿ ಎಡ್ ಅನ್ನ ಅವಕಾಶ ಕೊಟ್ಟಿವಿ ಅಂತ. ಹಾಗಾದ್ರೆ ಟಿ ಇ ಟಿ ಪರೀಕ್ಷೆಯನ್ನು ನೀವು ಯಾಕೆ ಬರ್ಲಿಕ್ಕೆ ಕೊಡ್ಬೋದು? ಹಾಗಾದ್ರೆ ನೀವು ಅವರನ್ನ ಯಾಕೆ ನೀವು ಅವ್ರಿಗೆ ಬಿ ಪದವೀಧರರು ಬಿಕಾಮ್ ಬಿ ಎಡ್ ಅದರೊಳಗಡೆ ಅರ್ಥಶಾಸ್ತ್ರ ವಿಷಯವನ್ನ, ವಾಣಿಜ್ಯ ಶಾಸ್ತ್ರ ವಿಷಯವನ್ನ ಎಸ್ ಎಲ್ ಸಿ ಒಳಗಡೆ ಯಾಕೆ ನೀವು ಮಕ್ಕಳಿಗೆ ಕಲಿಸ್ಲಿಕ್ಕೆ ಕೊಡ್ತಾ ಇದ್ದೀರಿ? ಹಾಗಾದ್ರೆ ಎಂಟನೇ ತರಗತಿಯಲ್ಲಿ ಯಾಕೆ ಕಲಿಸ್ಲಿಕ್ಕೆ ಕೊಡ್ತಾ ಇದ್ದೀರಿ? ಒಂಬತ್ತನೇ ತರಗತಿಯಲ್ಲಿ ಯಾಕೆ ನೀವು ಕಲಿಸ್ಲಿಕ್ಕೆ ಕೊಡ್ತಾ ಇದ್ದೀರಿ? ಆದರೆ ಸಮಾಜ ವಿಜ್ಞಾನ ಶಿಕ್ಷಕರಾಗಲು ನೀವು ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ ಅಂತಾರೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅಂತಂದ್ರೆ ಇದು ಯಾವ ಒಂದು ನ್ಯಾಯ ಅಂತ. ಸೊ ಹೀಗಾಗಿ ನಾನು ಎಲ್ಲ ಒಂದು ಬಿಕಾಮ್ ಬಿ ಎಡ್ ಅಭ್ಯರ್ಥಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ಸದೃಢರಾಗಿದ್ದೀರಿ, ನಿಮ್ಮ ಕಡೆ ಎಲ್ಲ ಏನು ಅವಕಾಶ ಇದೆ, ನಿಮ್ಮ ಕಡೆ ಎಲ್ಲ ಅರ್ಹತೆಗಳಿದಾವ, ನಿಮ್ಮ ಹಕ್ಕನ್ನ ನೀವು ಕೇಳಬೇಕು. ಸೊ ಹೀಗಾಗಿ ನೀವೇನಾದ್ರೂ ಮುಂಬರುವ ಶಿಕ್ಷಕರ ನೇಮಕಾತಿಯೊಳಗಡೆ ಅವರು ಮತ್ತೊಂದ್ಸಲ ನಿಮ್ಗೆ ಅವಕಾಶ ಕೊಡ್ತಾ ಕೊಟ್ಟೆ ಕೊಡ್ತಾರೆ. ಈ ಬಾರಿ ಅನೇಕ ಏನು ಸಂಘ ಸಂಸ್ಥೆಗಳು ಕೂಡ ಇದರ ಪರವಾಗಿ ಮನವಿಯನ್ನು ಮಾಡ್ಕೊಂಡಾರ. ಇವನ್ ಅನೇಕ ವಿದ್ಯಾರ್ಥಿಗಳು ಕೂಡ ಕೇಳಿ ಹೋಗಿದ್ದಾರೆ. ಸೊ ಇದೇ ರೀತಿಯಾದಂತಹ ಮುಂದೆ ಸಮಸ್ಯೆ ಉದ್ಭವಿಸಂಗಿಲ್ಲ, ಬಟ್ ಒಂದು ವೇಳೆ ಸಮಸ್ಯೆಗಳು ಉದ್ಭವಿಸ್ಬೋದು ಮೇ ಬಿ. ಸೊ ಹಂಗಾದ್ರೆ ನೀವು ಒಗ್ಗಟ್ಟಾಗಿ ಹೋರಾಟ ಮಾಡುವಂತಹ ಕೆಲಸ ಕಾರ್ಯಗಳನ್ನು ನೀವು ಮಾಡಬೇಕು. ಸೊ ಹೀಗಾಗಿ ಕೆಳಗಿನ ನೀವೇನಾದರೂ B.Com B.Ed ಪದವೀಧರರ ಅಭ್ಯರ್ಥಿಗಳಾಗಿದ್ರೆ ಸೊ ಸಪ್ರೇಟ್ ಆದಂತಹ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು. ಆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಜಾಯ್ನ್ ಆಗಿ ಮತ್ತು ಅದೇ ರೀತಿಯಾಗಿ ನಿಮ್ಮ ಒಂದು ಇರುವಂತಹ ಹಕ್ಕನ್ನು ನೀವು ಕೇಳಿ. ಒಂದು ವೇಳೆ ನೀವು ಇದೇ ಒಂದು ಪರಿಸ್ಥಿತಿ ಒಳಗಡೆ ಇಲ್ಲ ನನಗೆ ಯಾಕೆ ಬೇಕೇ ಬೇಡಪ್ಪ ಅಂತ ಅನ್ನುವಂತಹ ವಿಚಾರಕ್ಕೆ ಬಂದರೆ ನಾಳೆ ನಿಮಗೆ ಇರುವಂತಹ ಒಂದು ಹಕ್ಕನ್ನು ಬೇರೆ ಯಾರು ಕಸ್ಕೊಳ್ಬೋದು. ಸೊ ಹೀಗಾಗಿ B.Com B.Ed ಅಭ್ಯರ್ಥಿಗಳು ನೀವು ಆ ಒಂದು ವಿಷಯವನ್ನ, ಅರ್ಥಶಾಸ್ತ್ರ ವಿಷಯವನ್ನ, ವಾಣಿಜ್ಯಶಾಸ್ತ್ರ ವಿಷಯವನ್ನ ಕಲ್ತೀರಿ, ಆದರೆ ಅದ ವಿಷಯವನ್ನ ನೀವು ಕಲಿಸ್ಲಿಕ್ಕೆ ಅರ್ಧ ಅರ್ಹತೆಯನ್ನು ಹೊಂದಿದ್ದೀರಿ, ಬಟ್ ಆದ್ರೆ ಸಮಾಜ ವಿಜ್ಞಾನ ಶಿಕ್ಷಕರಾಗ್ಲಿಕ್ಕೆ ನಿಮ್ಗೆ ಅರ್ಹತೆಯನ್ನ ಸರ್ಕಾರ ಕೊಡ್ತಾ ಇಲ್ಲ. ಇದೊಂದು ಖೇದಕರ ಸಂಗತಿ. ನಿಮ್ಮ ಹಕ್ಕು ಮತ್ತು ನಿಮ್ಮ ಒಂದು ಅವಕಾಶವನ್ನ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದು ಈ ಒಂದು ವಿಡಿಯೋದ ಮುಖಾಂತರ ಎಲ್ಲ B Ed B.Com B.Ed ಅಭ್ಯರ್ಥಿಗಳಿಗೆ ಗೊತ್ತಾಗಿದೆ ನಿಮಗೆ ಎಷ್ಟು ಹಕ್ಕಿದೆ, ಬಟ್ ಅದು ನಿಮ್ಗೆ ಅರಿವೇ ಇಲ್ಲ. ಅದನ್ನು ಕೇಳುವಂತಹ ಮತ್ತು ಅದನ್ನು ಪಡೆದುಕೊಳ್ಳುವಂತಹ ನೀವು ಅಭ್ಯರ್ಥಿಗಳು ನೀವು ಆಗಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಸಮಸ್ಯೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ಗ್ರೂಪಿಗೆ ಮಿಸ್ ಮಾಡದೆ ಜಾಯ್ನ್ ಆಗಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.